ಎಸ್ಎಸ್ಎಲ್ಸಿಯಲ್ಲಿ ರಾಜ್ಯಕ್ಕೆ ತೃತೀಯ ಸ್ಥಾನ ಪಡೆದ ಲಕ್ಷ್ಮಿಗೆ ಕರವೆ ಗಜಸೇನೆ ಸನ್ಮಾನ ರಬಕ ವಿಬನಹಟ್ಟಿ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ರಾಜ್ಯಕ್ಕೆ ಮೂರನೇ ಸ್ಥಾನ ಜಿಲ್ಲೆಗೆ ದ್ವಿತೀಯ ರಭಕ ವಿಬನಹಟ್ಟಿ ತಾಲೂಕಿಗೆ ಪ್ರಥಮ ಸ್ಥಾನ ಪಡೆದ ವಿದ್ಯಾರ್ಥಿನಿ ಲಕ್ಷ್ಮಿ ಹೆರಕ್ಕಲ್ ಇವಳಿಗೆ ಕರ್ನಾಟಕ ರಕ್ಷಣಾ ವೇದಿಕೆ ಗಜಸೇನೆ ಸನ್ಮಾನಿಸಿ ಅಭಿನಂದನೆ ತಿಳಿಸಿದರು ಈ ಕನ್ನಡ ಇಂಗ್ಲಿಷ್ ತೊಂಬತ್ತೆಂಟು ಹಿಂದಿ ಗಣಿತ ಸಮಾಜ ವಿಜ್ಞಾನ ವಿಷಯಗಳಿಗೆ ನೂರಕ್ಕೆ ನೂರು ಅಂಕಗಳನ್ನು ಪಡೆದಿದ್ದಾಳೆ ವಿದ್ಯಾರ್ಥಿನಿಯ ಸಾಧನೆಯು ಜಿಲ್ಲೆಯ ಅಷ್ಟೇ ಅಲ್ಲದೆ ದ್ರವಕನಹಟ್ಟಿ ತಾಲೂಕಿಗೆ ಕೀರ್ತಿ ತಂದಿದ್ದಾಳೆ ಮುಂದಿನ ವಿದ್ಯಾರ್ಥಿಗಳಿಗೆ ಸ್ಫೂರ್ತಿಯಾಗಿದ್ದಾಳೆ ಬಡ ಕುಟುಂಬದ ವಿದ್ಯಾರ್ಥಿಯ ಸಾಧನೆ ನೋಡಿ ಹಿಂದುಳಿದ ವಿದ್ಯಾರ್ಥಿಗಳು ಇದಕ್ಕಿಂತ ಹೆಚ್ಚಿನ ಸಾಧನೆ ಮಾಡಬೇಕೆಂಬ ಗುರಿಯನ್ನು ಹೊಂದಿಕೊಂಡು ತಂದೆ ತಾಯಿಗೆ ಒಳ್ಳೆಯ ಮಕ್ಕಳಾಗಿ ಶಿಕ್ಷಣ ಪಡೆದುಕೊಳ್ಳಬೇಕಾಗಿ ಸಲಹೆ ಮಾಡುವುದು ಗನ್ನವರ ಗಜ ಸೇನೆ ಅಧ್ಯಕ್ಷರು ಮಾತುಗಳನ್ನಾಡಿದರು ಈ ಸನ್ಮಾನ ಕಾರ್ಯಕ್ರಮದಲ್ಲಿ ಮಹೇಶ್ ಕಮತಗಿ ಹುಡುಗಿ ದೊಡ್ಡಪ್ಪ ಮೊಹಮ್ಮದ್ ಹುಸೇನ್ ಲಿಂಗ್ರೆ ರವಕೈ ಬನಹಟ್ಟಿ ತಾಲೂಕು ಅಧ್ಯಕ್ಷರು ಕಾಡಪ್ಪ ಜಿರಾಳಿ ಮುಜಮಿಲ್ ಜರ್ಮನ್ ಕಲ್ಲಿಲ ಜಾನ್ವೇಕರ ಯಲ್ಲಪ್ಪ ಕಟಗಿ ಪರಶುರಾಮ್ ರವಕೈ ಬನಹಟ್ಟಿ ತಾಲೂಕಿನ ಹಿರಿಯರು ಯುವಕರು ಉಪಸ್ಥಿತರಿದ್ದರು ವರದಿ ಆಸ್ಮಾ ಪ್ರೌಢಶಾಲೆ ಬನಹಟ್ಟಿಯಲ್ಲಿ ಹತ್ತನೇ ತರಗತಿಯನ್ನ ಮುಗಿಸಿದೆ ನಾನು ಎಸ್ ಎಸ್ ಸಿಯನ್ನು ಒಂದು ಜೀವನದ ಒಂದು ಘಟ ಅಂತ ತಿಳ್ಕೊಂಡು ಚೆನ್ನಾಗಿ ಓದಿ ಮುಂದೆ ಏನಾದರೂ ಒಂದು ದೊಡ್ಡ ಸಾಧನೆ ಮಾಡಬೇಕಂತ ಹೇಳಿ ಎಸ್ ಎಸ್ ಎಲ್ ಸಿಯಲ್ಲಿ ತೊಂಬತ್ತೊಂಬತ್ತು ಪಾಯಿಂಟ್ ಅರುವತ್ತು ಆರು ಎಂಟು ಪರ್ಸೆಂಟೇಜನ್ನು ಮಾಡಿದ್ವಿ ಅದಕ್ಕೆಲ್ಲ ಮನೆಯ ಸಪೋರ್ಟು ಜಾಸ್ತಿ ಇತ್ತು ಅಂದರೆ ಸ್ಕೂಲ್ನಲ್ಲಿ ಚೆನ್ನಾಗಿ ಮಾಡ್ತೀಯಾ ಓದು ಅಂತೆಲ್ಲ ಹೇಳಿದ್ರು ಅದೇ ರೀತಿಯಾಗಿ ನಾನು ನನ್ನ ಮುಂದೆ ಐ ಎ ಎಸ್ ಮಾಡಬೇಕಂಥೇಳಿ ಮಾಡಿದ್ವಿ ಅದಕ್ಕಾಗಿ ಸೈನ್ಸನ್ನು ಆಯ್ಕೆ ಮಾಡಿಕೊಂಡು ಮುಂದೆ ಐ ಎ ಎಸ್ಸನ್ನು ಮಾಡಬೇಕಂತೇಳಿ ಮಾಡಿದ್ದೀನಿ ನಮ್ಮ ರಬಕಮಂಡಿ ತಾಲೂಕಿನ ತಾಲೂಕಿಗೆ ಪ್ರಥಮ ಹಾಗೂ ಜಿಲ್ಲೆಗೆ ದ್ವಿತೀಯ ರಾಜ್ಯಕ್ಕೆ ತೃತೀಯ ಎಸ್ ಎಸ್ ಎಲ್ ಸಿ ತೊಂಬತ್ತೊಂಬತ್ತು ಪಾಯಿಂಟ್ ಅರವತ್ತೆಂಟು ಎರಡು ಮಾರ್ಚ್ ಅಂಕಗಳನ್ನು ಕಡಿಮೆ ತಗೊಂಡು ಆರುನೂರ ಇಪ್ಪತ್ತ್ಮೂರು ಅಂಕಗಳನ್ನು ಸಾಧಿಸಿದಂಥ ಲಕ್ಷ್ಮೀ ಹರ್ಕಲ್ ಅವರಿಗೆ ನಾವು ಕರ್ನಾಟಕ ರಕ್ಷಣಾ ವೇದಿಕೆ ಗಜಿಷ್ಠೇನೆ ವತಿಯಿಂದ ಮತ್ತು ಕರ ರಬಕಮಿ ತಾಲೂಕು ವತಿಯಿಂದ ಅಭಿನಂದನೆ ತ ಸಲ್ಲಿಸ್ತೀವಿ ಅದೇ ರೀತಿ ಈಗ ವಿದ್ಯಾರ್ಥಿ ಮಾಡಿದಂಥ ಸಾಧನೆ ಅಂತ ಅಂತ್ಯಂಥ ಸಾಧಾರಣ ಸಾಧನೆ ಅಲ್ಲ ಇದು ಬಹಳ ಅತ್ಯುತ್ತಮ ಸಾಧನೆ ಈ ವಿದ್ಯಾರ್ಥಿಗೆ ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ತಾಯಿ ಭುವನೇಶ್ವರಿ ವಿದ್ಯು ವಿದ್ಯಾಭಿವೃದ್ಧಿ ಸಕಲ ಸಂಪತ್ತುಗಳನ್ನು ಕೊಟ್ಟು ಇನ್ನೂ ಐ ಎ ಎಸ್ ಅದಕ್ಕಿಂತ ಮೇಲಾಧಿಕಾರವಾದಂಥ ಹೆಚ್ಚಿನ ಹುದ್ದೆಗಳನ್ನು ನೀಡಲಿ ಅಂತ ನಾವು ಹಾರೈಸ್ತೀವಿ ಅದರೊಂದಿಗೆ ಈ ವಿದ್ಯಾರ್ಥಿಯನ್ನು ನೋಡಿ ಇನ್ನೂ ಉಳಿದಂಥ ಯುವಕರು ಯುವ ಯುವತಿಯರು ಅರ್ಥ ಮಾಡ್ಕೋಬೇಕು ಬಡತನದಲ್ಲಿ ಇಲ್ಲಿ ಮನೆ ನೋಡಿದ್ರೆ ಕಾಣಿಸ್ತಿರ್ಬೋದು ಇಂಥ ಒಂದು ಪತ್ರ ಸ ಕುಟುಂಬದಲ್ಲಿ ಜನಿಸಿದಂಥ ಇಂಥ ವಿದ್ಯಾರ್ಥಿ ಇತರರಿಗೆ ಮಾದರಿಯಾಗಿದ್ದಾರೆ ಇದನ್ನೇ ಮಾದರಿಯಾಗಿ ಇಟ್ಕೊಂಡು ಇನ್ನು ಮುಂದೆ ಬರುವಂಥ ಎಲ್ಲ ವಿದ್ಯಾರ್ಥಿಗಳು ಸಾ ಚೆನ್ನಾಗಿ ಓದಿ ಬೆಳೀರಿ ಚೆನ್ನಾಗಿ ಜೀವನದಲ್ಲಿ ಸಾಧಿಸಿ ತಂದೆ ತಾಯಿ ಒಳ್ಳೆಯ ಮಕ್ಕಳಾಗಿ ಹೆಸರು ತೊಗೊಂಬರಿ ಅಂತೇಳಿ ಒಂದು ಎರಡು ಮಾತ್ರ ತಿಳಿಸ್ತೀವಿ